Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ತರ್ತಾ ಇರೋವಂಥ ಕತೆ ಮಗುವಿನ ಮನಸ್ಸು. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರಿದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ಮುದ್ದಾದ ಹೆಣ್ಣು ಮಗು ಹುಟ್ಟಿದಾಗ ಅಪ್ಪ ಅಮ್ಮ ಸಂಭ್ರಮಿಸಿದರೂ, ಮನೆಯವರಿಗೆ ಅದೊಂದು ಸಂಭ್ರಮವಾಗಿದ್ದರೂ ಕೂಡ, ಹೆಣ್ಣು ಅಂದರೆ ಮೂಗು ಮುರಿಯೋದು ಇದ್ದಿದ್ದು ಆ ದಿನಗಳಲ್ಲಿ. ಹುಟ್ಟಿದ ಮಗು ಕೂಡ ಅವಧಿಪೂರ್ವ ಜನಿಸಿದ್ದು, ಬೆಳವಣಿಗೆ ಇಲ್ಲದೆ ಹೋರಾಡ್ತಾ ಬದುಕೋದಕ್ಕೆ ಪ್ರಯತ್ನಿಸುತ್ತಾ ಪ್ರಕೃತಿಯ ನಿಯಮದಂತೆ ಬಲಶಾಲಿಯಾದುದು ಬದುಕುತ್ತೆ ಅನ್ನುವ ಹಾಗೆ ಅವಳ ಹೋರಾಟ ಶುರುವಾಗಿತ್ತು. ಆ ಮೊದಲ ಯುದ್ಧದಲ್ಲಿ ಅವಳು ಗೆದ್ದು ಉಳಿಸಿಕೊಂಡಿದ್ದು ಅವಳ ಜೀವವನ್ನು. ಕೆಲವು ದಿನಗಳ ನಂತರ ಆ ಪುಟ್ಟ ಕಂದಮ್ಮನಿಗೆ ಅಪ್ಪ ಅಮ್ಮ ನಾಮಕರಣ ಮಾಡಬೇಕು ಅಂತ ಖುಷಿಯಾಗಿ ಸಂಭ್ರಮದಲ್ಲಿ ತಯಾರಿ ಮಾಡ್ಕೋತಾರೆ. ಹಾಗೆಯೇ ಅಚ್ಚುಕಟ್ಟಾಗಿ ಅವಳ ನಾಮಕರಣದ ಶಾಸ್ತ್ರ ಕೂಡ ನೆರವೇರುತ್ತೆ. ಮುದ್ದಾಗಿದ್ದಂತಹ ಮಗುವಿಗೆ ತಂದೆ ತಾಯಿ ಮೃದುಲಾ ಅನ್ನುವ ಮುದ್ದಾದ ಹೆಸರು ಕೂಡ ಇಟ್ಟಾಯಿತು. ಆದರೆ ಅವಳು ಅಲ್ಲಿ ಕೇಳಿದ್ದು ದೀರ್ಘಾಯುಷ್ಮಾನ್ ಭವ, ನೂರ್ಕಾಲ ಚೆನ್ನಾಗಿ ಬಾಳು, ವಿಜಯೀ ಭವ, ಆರೋಗ್ಯವಂತಳಾಗು, ಐಶ್ವರ್ಯವಂತಳಾಗು, ಒಳ್ಳೆ ವಿದ್ಯೆ ಸಿಗಲಿ ಎನ್ನುವ ಶುಭ ಹಾರೈಕೆಗಳಿಗಿಂತ ಅಯ್ಯೋ ಇದು ಬದುಕುತ್ತಾ, ಇದಕ್ಕೆಂತಕ್ಕೆ ಈ ಥರದ ಸಂಭ್ರಮದ ನಾಮಕರಣ ಅಂತ ಬಂದವರು ಮಾತಾಡುವಂಥ ಮಾತುಗಳು. ಸುಮ್ಮನೆ ಒಂದು ವ್ಯಂಗ್ಯದ ನೋಟ, ತಾತ್ಸಾರ ಭಾವ ಎಲ್ಲರದ್ದು. ಯಾರೇನೇ ಅಂದರೂ, ಯಾರಿದ್ದರೂ ಯಾರೋದರೂ ನಮ್ಮ ಬದುಕು ನಿಲ್ಲೋದಿಲ್ಲ ಅಲ್ವಾ? ಅದೆಲ್ಲ ಆದರೂ ಮೃದುಲ ಬೆಳೀತಾಳೆ ಮುದ್ದಾಗಿ. ಪ್ರಕೃತಿ ತನಗೊಡ್ಡಿರೋ ಸವಾಲನ್ನು ಎದುರಿಸ್ಕೊಂಡು ಬೆಳೀತಾ ಬರ್ತಾಳೆ. ಮುದ್ದು ಮುದ್ದಾಗಿ ಬೆಳೀತಾ ಇರ್ತಾಳೆ. ತನ್ನ ಚೇಷ್ಟೆ ಅವಳದ್ದು, ಪಾತ್ರೆ ಮಗ್ಚಿ ಹಾಕೋದು, ನಲ್ಲಿ ನೀರು ಬಿಟ್ಟು ಆಟ ಆಡೋದು, ಎಲ್ಲ ಮಕ್ಕಳ ಥರನೇ ಅವಳು ಕೂಡ.
ಚೇಷ್ಟೆಗಳನ್ನ ಮಾಡಿಕೊಂಡು ಮನೆಯಲ್ಲಿ ಅಮ್ಮನ ಪ್ರೀತಿಯ ಮಗಳಾಗಿ ಬೆಳೀತಾ ಇರ್ತಾಳೆ. ಅಮ್ಮ ಅಕ್ಷರಗಳನ್ನ ಹೇಳ್ಕೊಡ್ತಾರೆ. ಚಂದ ಮಾಡಿ ಕಲಿಯಲ್ಲ ಅವಳು. ಅವಳು ಮೊದಲಿಗೆ ಆಟದ ಹಠ, ಆದರೆ ಅಮ್ಮ ಕೋಲು ತೋರಿಸಿದ ಮೇಲೆ ಕಲಿತಾಳೆ. ಎಲ್ಲ ಮಕ್ಕಳು ಹಾಗೆ ಅಲ್ವಾ? ನಂತರ ಶಾಲೆ, ಮನೆ ಹತ್ರ ಇರೋವಂಥ ಶಾಲೆಗೆ ಸೇರಿಸ್ತಾರೆ. ಓದೋಕೆ ತುಂಬ ಇಷ್ಟ ಇದ್ದ ಮಗು ಚೆನ್ನಾಗಿ ಓದೋಕೆ ಬರೆಯೋಕೆ ಕಲಿತಾಳೆ. ಚಿತ್ರ ಬಿಡಿಸ್ಬೇಕು ಅಂತ ಆಸೆ ಪಡ್ತಾಳೆ. ಚಂದ ಮಾಡಿ ಬರೆದು ಬಣ್ಣ ಹಾಕೋಕೆ ಇಷ್ಟಪಡ್ತಾಳೆ. ಕಲ್ಲರ್ ಕಲ್ಲರ್ ಹಾಕಿ ಖುಷಿ ಪಡ್ತಾಳೆ. ಹೀಗೆ ಮೂರನೇ ಕ್ಲಾಸ್ ತನಕ ಆಟ ಪಾಠ ಕಲಿಯೋದು, ಕುಣಿಯೋದು ಎಲ್ಲ ಇರುತ್ತೆ. ಆ ಶಾಲೆಯಲ್ಲಿ ಒಂದು ದಿನ ಚಿತ್ರ ಬರೆಯೋ ಸ್ಪರ್ಧೆ ಇರುತ್ತೆ. ಇವಳಿಗೂ ಫುಲ್ ಖುಷಿ. ಚಂದವಾಗಿ ಒಂದು ತೆಂಗಿನ ಮರ ಬರೆದು ಮನೆ ಮುಂದೆ ಇರೋ ಮರ ನೆನೆಸ್ಕೊಂಡು ಆ ಚಿತ್ರಕ್ಕೆ ಬಣ್ಣನ ತುಂಬಿಸ್ತಾಳೆ. ಅದೆಷ್ಟು ಸಂಭ್ರಮ ಅವಳಿಗೆ. ನಾನು ಏನೋ ದೊಡ್ಡ ಚಿತ್ರ ಬರೆದೆ ಅನ್ನೋ ಖುಷಿ. ಆ ವಯಸ್ಸೇ ಆಗಲ್ವಾ? ಚಿಕ್ಕ ಕೆಲಸಗಳು ಕೂಡ ಅತಿ ದೊಡ್ಡ ಸಂಭ್ರಮನ ನೀಡುತ್ತೆ. ಈಗ ಆ ಚಿತ್ರ ಬರೆಯೋ ಸ್ಪರ್ಧೆಯ ಫಲಿತಾಂಶ. ಶಿಕ್ಷಕಿಯರೆಲ್ಲ ತೀರ್ಪುಗಾರರು. ಯಾಕೋ ಏನೋ ಗೊತ್ತಿಲ್ಲ, ಅವಳಿಗೆ ಬಹುಮಾನ ಬರಲಿಲ್ಲ. ನನಗೆ ಬರಲಿಲ್ಲ ಅಂತ ಅವಳಿಗೆ ಅರ್ಥ ಆಗೋಕೆ ಮುಂಚೆ ಕೇಳಿದ್ದು ಅವಳಿಗೆ ಕೊಡೋದು ಬೇಡ ಅಂತ ಅಂದ ಮಾತು. ಅದಕ್ಕಾಗಿ ನಡೆದ ಜಗಳ ಅವರ ಮಧ್ಯೆ ಅವಳಿಗೆ ಜೋರು ಅಳು ಬಂತು. ಇನ್ನೇನು ಮಾಡ್ತಾಳೆ? ಅವಳ ಮನಸ್ಸಿಗೆ ತುಂಬ ನೋವಾಯಿತು. ನನಗೆ ಯಾಕೆ ನಮ್ಮ ಟೀಚರ್ ಹಾಗೆ ಮಾಡಿದ್ರು ಅಂತ ಉತ್ತರ ಸಿಗಲಿಲ್ಲ. ಅದು ಅವಳ ಮನಸ್ಸಿನಲ್ಲಿ ಆರದ ಗಾಯವಾಗಿ ಮೂಡಿತ್ತು. ನಂತರ ಅವಳು ಬರೀಲಿಲ್ಲ. ಹೀಗೆ ಮುಂದೆ ಆಟಗಳಿಗೆ ಸೇರಿದಾಗ ಮನೆಯಲ್ಲಿ ಎಲ್ಲ ನಿನ್ನ ಹತ್ರ ಆಗಲ್ಲ ಅಂತ ಅಂದಾಗ ಚಿಕ್ಕ ಮಗು ಅದು ಹೌದು ಅಂತ ನಂಬಿ ಹಿಂದೆ ಸರಿತಾ ಹೋದ್ಲು. ಇಂದು ಬುದ್ಧಿ ನಿನಗೆ ಶಕ್ತಿ ಇದೆ, ಆಗುತ್ತೆ ಮಾಡು ಅಂತ ಪ್ರಚೋದಿಸಿದರು. ಮನದಲ್ಲಿ ಅಳುಕು ಎಲ್ಲದಕ್ಕೂ. ಚಿಕ್ಕ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ. ತನ್ನವರನ್ನೇ ನಂಬಿದಾಗ ಹಿಂದೆ ಸರಿಯುವ ಯತ್ನ ಮಾಡದೆ ಮುಂದೆ ಬರುವಂತೆ ಹುರಿದುಂಬಿಸಿ. ನಿಮ್ಮ ಭಯಗಳನ್ನು ಬದಿಗಿಟ್ಟು, ಯಾಕಂದರೆ ನಮ್ಮ ಭಯ ಅವರ ಭವಿಷ್ಯ ಕಿತ್ಕೊಳ್ಬಾರ್ದು ಅಲ್ವಾ? ಇದು ನಾನು ನೋಡಿದ ಕತೆ. ಮಕ್ಕಳ ಮನಸ್ಸಿಗೆ ನೋವಾಗೋ ಥರ ಮಾತಾಡಬೇಡಿ, ಅವರನ್ನು ಹುರಿದುಂಬಿಸಿ. ನಿನ್ನ ಹತ್ರ ಆಗೋಲ್ಲ ಅಂತ ಅವರನ್ನು ಹಿಂದೆ ಸರಿಸೋ ಬದಲು ನಿನ್ನಿಂದ ಆಗುತ್ತೆ ಅಂತ ಹುರಿದುಂಬಿಸಿ. ಅವರು ಮಾಡೋ ಪ್ರತಿ ಕೆಲಸಕ್ಕೆ, ಅದು ಅವರು ಬರೆಯೋ ಚಿತ್ರ ಆಗಿರ್ಬೋದು, ಇಷ್ಟಪಡೋ ಆಟ ಆಗಿರ್ಬೋದು, ಅವರಿಗೆ ನಾವು ಬೆಂಬಲ ಆಗಬೇಕು. ಒಂದೊಂದು ಹೆಜ್ಜೆ ಇಟ್ಟು ಮೆಟ್ಟಿಲು ಹತ್ತಬೇಕೇ ಹೊರತು ಒಂದೇ ಸಲ ಕೊನೆ ತಲುಪೋಕೆ ಸಾಧ್ಯವಿಲ್ಲ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಹೆದರಿ ನಮ್ಮ ಮಗುಗೆ ಅದೆಲ್ಲಿ ನೋವಾಗುತ್ತೋ ಏಟಾಗುತ್ತೋ ಅನ್ನೋ ಭಯದಲ್ಲಿ ಬೇಡ ಅಂತ ಹೇಳ್ತೀವಿ. ಅದರಲ್ಲಿ ನಮ್ಮ ಕಾಳಜಿ ಇದೆ, ನಮ್ಮ ಮಗುಗೆ ಏನು ತೊಂದರೆ ಆಗಬಾರ್ದು ಅನ್ನೋ ಮುಂದಾಲೋಚನೆ, ನಾಳೆ ಅವರ ಭವಿಷ್ಯಕ್ಕೆ ಮುಳುವಾಗಬಾರ್ದು ಅಲ್ವಾ? ಇಲ್ಲಿ ಇನ್ನೊಂದು ಮಾತು ನೆನಪಾಗ್ತಿದೆ. ಮಗು ಆಡ್ತಾ ಇರುತ್ತೆ, ಆಗ ಅದರ ಅಮ್ಮನ ಮಾತು, ನೀನು ಮೊದಲಿಗನಾಗುವುದಕ್ಕಿಂತ ಮುಂಚೆ ನಿನ್ನ ಮುಂದಿರುವ ಒಬ್ಬ ಎದುರಾಳಿಯನ್ನು ಹಿಂದಿಕ್ಕು ಸಾಕು, ಗೆಲುವು ನಿನ್ನದೇ, ಒಂದೊಂದೇ ಹೆಜ್ಜೆ ಇಟ್ಟು ಮೇಲೇರು. ಸತ್ಯ ಅಲ್ವಾ? ನಾವು ನಮ್ಮ ಮಕ್ಕಳಿಗೆ ಈ ರೀತಿಯಾಗಿ ತಿಳಿಸ್ಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಇನ್ಸ್ಪಿರೇಷನ್ ನಾವೇ ಆಗಬೇಕು. ಅವರನ್ನು ಯಾವತ್ತೂ ಹಿಂದೆ ತರಬಾರ್ದು. ನಿನಗೆ ಆಗುತ್ತೆ, ನಿನ್ನ ಕೈಲಿ ಮಾಡು, ನಾನಿದ್ದೀನಿ ನಿನ್ನ ಜೊತೆ ಅಂತ ಮಕ್ಕಳ ಜೊತೆ ನಿಲ್ಲಬೇಕಾಗತ್ತೆ. ಇದಾಗಿತ್ತು ಮಗುವಿನ ಮನಸ್ಸಿನ ಇವತ್ತಿನ ಕತೆ. ಈ ಕತೆ ನಿಮಗೆ ಇಷ್ಟ ಆಗಿದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thank you for watching. Take care, bye.